ಶಿಕ್ಷಕರಾಗಿ ಸೇವಾ ನಿವೃತ್ತ ಹೊಂದಿರುವ ಶ್ರೀ ಮಶ್ಯಕ ಸಭಾ ಬೇಗ ಹಾಗೂ ಅವರ ಧರ್ಮಪತ್ನಿಯನ್ನು ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಸಿಂದಗಿ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ರಮೇಶ ಬೋಸನೂರು ಅವರು ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ನಮ್ಮ ದೇಶದ ವೈಶಿಷ್ಟ್ಯ ಎಂದರೆ ಗುರು ಶಿಷ್ಯ ಪರಂಪರೆ. ಗುರುಗಳೇ ನಮ್ಮನ್ನು ಅಜ್ಞಾನದಿಂದ ಹೊರಗೆ ತೆಗೆಯುತ್ತಾರೆ. ಶಿಕ್ಷಕರು ನಮ್ಮ ಗುರುಗಳೇ ಆಗಿದ್ದಾರೆ. ಅದಕ್ಕೆ ನಾವು ಗುರುಪೂರ್ಣಿಮೆಯ ದಿನದಂದು ಗುರುಗಳಾದ ಮಶ್ಯಕ ಸಭಾ ಬೇಗ ಹಾಗೂ ಅವರ ಧರ್ಮಪತ್ನಿಯನ್ನು ಸನ್ಮಾನ ಮಾಡಿದ್ದು ತುಂಬ ಸಂತೋಷವಾಗಿದೆ. ಬಾಲ್ಯದಲ್ಲಿ ತಾಯಿ ತಂದೆಯರು ನಮಗೆ ಪ್ರತಿಯೊಂದು ವಿಷಯ ಕಲಿಸುತ್ತಾರೆ. ಆದರೆ ಶಿಕ್ಷಕರು ನಮಗೆ ಅನೇಕ ವಿಷಯಗಳ ಬಗ್ಗೆ ಜ್ಞಾನ ನೀಡುತ್ತಾರೆ. ಅವರು ಇತಿಹಾಸ ಕಲಿಸುತ್ತಾರೆ. ಆದ್ದರಿಂದ ನಮ್ಮಲ್ಲಿ ರಾಷ್ಟ್ರಾಭಿಮಾನ ಜಾಗೃತಿ ಮೂಡಿಸುತ್ತಾರೆ. ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣ ನೀಡುವ ಕೆಲಸವನ್ನು ನಾವು ನೀವು ಎಲ್ಲರೂ ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರಾದ ನೂರು ಅಹಮದ್, ಬಿಜೆಪಿ ಮುಖಂಡರಾದ ಯಾಸೀನ್ ಬಾನು, ಬಿಬಿ ಮಕನಿ, ಬಸವರಾಜ ಪೂಜಾರಿ, ಮರಳುಸಿದ್ದಪ್ಪ ಕಸ್ಕಿ, ರೈಮನ್ ಬೇಗ್, ಕಲ್ಲಪ್ಪ ಕಸ್ಕಿ, ಬಾಲಪ್ಪ ಡೊಂಬರ ಸೇರಿದಂತೆ ಉಪಸ್ಥಿತರಿದ್ದರು. Sachin Indi, N K S T V four news, Vijayapura.
ಇಂಡಿಯವರು ಹೇಳಿದರು, ಇದು ಗುರುಪೂರ್ಣಿಮೆಯ ದಿನ ಅಂತ ಹೇಳಿದ್ರು. ಇದು ಎಲ್ಲ ಕಡೆ ಬಹಳ ಅತ್ಯಂತ ವಿಜೃಂಭಣೆಯಿಂದ ಗುರುಗಳನ್ನು ನೆನೆಸುವಂತ ಇವತ್ತು ಕಾರ್ಯಕ್ರಮ ಸಾಯಂಕಾಲವರೆಗೆ ನಡೀತದೆ ಗುರು ಗುರುಪೂರ್ಣಿಮೆ ಕಾರ್ಯಕ್ರಮ. ಯಾಕಂದ್ರೆ ಬಹುಶಃ ನಮಗೆ ಯಾರು ಜ್ಞಾನ ಅವರನ್ನು ನೆನೆಯುವಂತ ಕಾರ್ಯಕ್ರಮ ಇವತ್ತು ಗುರುಪೂರ್ಣಿಮೆ ಕಾರ್ಯಕ್ರಮ. ಬಹುಶಃ ನಮ್ಮ ಹೆಣ್ಣು ಬಹುಶಃ ನಮ್ಮ ತಾಯಿ ಜನ ಜನ್ಮ ಕೊಟ್ಟ ಮೇಲೆ ಸಮಾಜಕ್ಕೆ ಪರಿಚಯ ಮಾಡ್ತಾಳೆ, ಆದ್ರೆ ತಂದೆ ಜಗತ್ತಿಗೆ ಪರಿಚಯ ಮಾಡ್ತಾನೆ. ಅಂತ ಅಂತ ಸಂದರ್ಭದಲ್ಲಿ ಇವತ್ತು ನಾವು ಯಾರಿಗೆ ಇವತ್ತು ಗುರುಗಳು ಆಗ್ಬೇಕಂದ್ರೆ ನಾವೆಲ್ಲ ನೋಡಿಲ್ಲ, ಗುರುಗಳು ಅಕ್ಷರ ಜ್ಞಾನವಾದ ದಾಸೋಹವನ್ನು ನೀಡ್ತಾರೆ, ಒಂದು ಕಡೆ ಧರ್ಮದ ಗುರುಗಳು ಧರ್ಮದ ಸಂಸ್ಕಾರವನ್ನು ನೀಡ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಹೆಚ್ಚು ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಬೆಳೆಸುವಂತ ಹೆಚ್ಚು ನಮ್ಮ ಮಕ್ಕಳನ್ನು ಪ್ರೀತಿಸುವಂತ ಕೆಲಸ ಆಗ್ಬೇಕಾಗಿದೆ. ನಾವೆಲ್ಲ ನೋಡಿದೇವೆ ಇವತ್ತು ಇವತ್ತಿನ ಕಲಿಯುಗದಲ್ಲಿ ನಮ್ಮೆಲ್ಲ ಇವತ್ತು ಏನು ಮೊರಾರ್ಜಿ ಶಾಲೆಗೆ ಹಚ್ಚಿದು, ಕಿತ್ತೂರು ಸೈನಿಕ್ ಸ್ಕೂಲ್ ಹಚ್ಚಿದು, ಮೂಡುಬಿದಿರಿಗೆ ಬಿಟ್ಟಿದ್ದು, ಮಂಗಳೂರು ಬಿಟ್ಟಿದ್ದು ಅಂತ ಮಕ್ಕಳನ್ನು ಬಹುಶಃ ಗಣಕ ಯಂತ್ರಗಳನ್ನಾಗಿ ನಾವು ಮರಳಲು ಹೊರಟಿದ್ದೇವೆ. ಅವರಿಗೆ ಸಂಸ್ಕಾರ ಸಿಗ್ತಾ ಇಲ್ಲ. ನೋಡಿ, ನಮ್ಮ ಮಕ್ಕಳಿಗೆ ಪ್ರೀತಿ, ತಂದೆ ತಾಯಿಗಳ ಮೇಲೆ ಪ್ರೀತಿ ಹುಟ್ಟುತ್ತಾ ಇಲ್ಲ. ಯಾಕಂದ್ರೆ ಬಹಳ ದೂರದಲ್ಲಿ ಇರ್ತಾರೆ, ಅವ್ರಿಗೆ ಎಂದ ಬಂದ್ಬಿಡ್ತಾರೆ. ಇವತ್ತು ಅವರೆಲ್ಲ ಇಂಜಿನಿಯರ್ ಆಗಿ I T B T ಆಗಿ ಬಹುಶಃ ಅವರು ಬೆಂಗಳೂರು ಸೇರ್ತಾರ, ತಂದೆ ತಾಯಿ ವೃದ್ಧಾಶ್ರಮ ಸೇರ್ಬೇಕಂತ ಕಾಲ ಇವತ್ತು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇಂತಹ ಸಂದರ್ಭದಲ್ಲಿ ನಮ್ಮ ಮಕ್ಕಳನ್ನು ಸಂಸ್ಕಾರಯುತ ಶಿಕ್ಷಣದ ಜೊತೆಗೆ ನಾವು ಬೆಳೆಸಬೇಕಾಗಿದೆ. ಹಿಂದೆ ಗುರುಕುಲಗಳಿತ್ತು, ಗುರುಕುಲದಲ್ಲಿ ಶಿಕ್ಷಣ ಸಂಸ್ಕಾರ ಸಿಗ್ತಾ ಇತ್ತು. ಇವತ್ತು ಗುರುಕುಲಗಳು ಮಾಯ ಆಗ್ಬೇಕು. ಇಂತಹ ಸಂದರ್ಭದಲ್ಲಿ ನಾವೆಲ್ಲ ನಮ್ಮ ಎಸ್ ಪಿ ನಾಯ್ಕೋಡ ಹೇಳಿದ್ರು, ಬಹುಶಃ ನೋಡಲ್ಲ ಅವ್ರು ಎಂತ ಕಷ್ಟದ ಪರಿಸ್ಥಿತಿ ಅಂದ್ರೆ ಬಹುಶಃ ನಮ್ಮ ಬಿ ಮುಸ್ಲಿಂ ಮಹಿಳೆ ಹೊರಗೆ ಬಂದು ಸಮಾಜದ ಧರ್ಮವನ್ನು ಬಿಟ್ಟು ಸಮಾಜದ ವಾಹಿನಿಯಲ್ಲಿ ಬಂದು ಒಬ್ಬ ಭಾರತೀಯ ಜನತಾ ಪಕ್ಷ ಬೆಂಬಲಿಸ್ತಾರಂದ್ರೆ ಅವರ ನಡೆ ಇವತ್ತು ಸ್ವಾಗತ ಅಂತ ನಾವು ನಾವು ಬಹುಶಃ ಹೇಳ್ಬೇಕು.
ಇವೆಲ್ಲ ನೋಡಿರಲ್ಲ ನೀವು ಹೇಳಿದ್ರೆ ನಾವು ನೂರಮ್ಮದರು ನಮ್ಗೆಲ್ಲ ಮುಳ್ಳಾಗಿ ಮುಳ್ಳಾಗಿ ಬಿಟ್ಟಾರೆ ನಮ್ಮ ಕಾಂಗ್ರೆಸ್ ಕತೆ.